ದಾಂಡೇಲಿಯಲ್ಲಿ ಏರುತ್ತಿರುವ ಬಿಡಾಡಿ ದನಕರುಗಳು, ಸೂಕ್ತ ಕ್ರಮಕ್ಕೆ ದಾಂಡೇಲಿ ಟಿಂಬರ್ ಆ್ಯಂಡ್ ಕಾರ್ಪೆಂಟರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಪ್ರೇಮಾನಂದ್ ಗವಸ್ ಮನವಿ. ದಾಂಡೇಲಿ ನಗರದಲ್ಲಿ ದಿನದಿಂದ ದಿನಕ್ಕೆ ಬಿಡಾಡಿ ದನಕರುಗಳ ಸಂಖ್ಯೆ ಏರುತ್ತಿದೆ. ನಗರದ ಪ್ರಮುಖ ರಸ್ತೆಗಳಲ್ಲಿ ಬಿಡಾಡಿ ದನಕರುಗಳ ಹಾವಳಿ ಹೆಚ್ಚಾಗತೊಡಗಿದ್ದು, ಸುಗಮ ಸಂಚಾರಕ್ಕೆ ತೀವ್ರ ಅಡಚಣೆಯಾಗತೊಡಗಿದೆ. ಈ ನಿಟ್ಟಿನಲ್ಲಿ ಬಿಡಾಡಿ ದನಕರುಗಳ ನಿಯಂತ್ರಣಕ್ಕೆ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ದಾಂಡೇಲಿ ಟಿಂಬರ್ ಆ್ಯಂಡ್ ಕಾರ್ಪೆಂಟರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಪ್ರೇಮಾನಂದ್ ಗವಾಸ್ ಅವರು ಬುಧವಾರ ರಾತ್ರಿ 8 ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ಇವತ್ತು ಕೆಸಿ ಸರ್ಕಲ್ನಲ್ಲಿ ಬಿಡಾಡಿ ದನಗಳು ಸಾಕಷ್ಟು ಪ್ರಮಾಣದಲ್ಲಿ ಜಮಾ ಆಗಿದ್ದಾವೆ. ಅಲ್ಲಿ ವಾಹನ ಚಾಲಕರಿಗೆ ಭಾಳಷ್ಟು ತೊಂದರೆ ಆಗ್ತಾಯಿದೆ, ಆಕ್ಸಿಡೆಂಟು ಸಹ ಆಗ್ತಾಯಿದೆ. ಇದು ಯಾರ್ದು ಕೆಲಸ? ಇದು ಸಾರ್ವಜನಿಕರ ಕೆಲಸ ಸರಿಪಡಿಸೋದು ಅಥವಾ ನಗರಸಭೆಯವ್ರದ್ದು ಕೆಲಸ? ನಗರಸಭೆನವರು ಸಿಟಿ ತೆರಿಗೆ ತಗೊಳ್ಳೋಕ್ಕೆ ಅಷ್ಟೇ ಗೊತ್ತು ಅವರಿಗೆ, ಆದರೆ ಸರ್ವಿಸ್ ಕೊಡಲಿಕ್ಕೆ ಗೊತ್ತಿಲ್ಲ. ಈ ಬಗ್ಗೆ ಸಾಕಷ್ಟು ಬಾರಿ ಪತ್ರಿಕೆ ಮುಖಾಂತರ ಗಮನ ಸೆಳೆಸಿದರೂ ಸಹ ಎಚ್ಚೆತ್ತೆ ಕ್ಯಾರೆ ಮಾಡ್ತಾ ಇಲ್ಲದ್ದು ನಗರಸಭೆನವರು. ಅವರು ಏನು ತಿಳ್ಕೊಳ್ತಾ ಇದ್ದಾರೆ ಅಂದರೆ, ಇದು ಸರಿಪಡಿಸೋದು ವ್ಯವಸ್ಥೆ ಸಾರ್ವಜನಿಕರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಸರ್ಕಲ್ನಲ್ಲಿ ಬಿಡಾಡಿ ದನಗಳು ಜಮಾ ಆಗಿ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಮೊದಲೇ ಒಂದು 30-35 ವರ್ಷ ಮುಂಚೆ ಒಂದು ಕೊನವಾಡ ಅಂತೇಳಿ ಇರ್ತಿತ್ತು. ಅಲ್ಲಿ ಕೊನವಾಡ ಒಳಗೆ ಹಾಕ್ತಿದ್ರು, ಅದಕ್ಕೆ ಒಂದು ದಂಡ ಅಂತೇಳಿ ವಿಧಿಸಿದ್ರು, ಅದಕ್ಕೆ ಮಾಲಕರು ಬರ್ತಿದ್ರು, ವಾರ್ನಿಂಗ್ ಮಾಡ್ತಿದ್ರು, ಕಳಿಸ್ತಿದ್ರು. ಇದು ಆ ವ್ಯವಸ್ಥೆ ಇಲ್ಲ ಈಗ. ಆ ವ್ಯವಸ್ಥೆಯನ್ನು ಹೆಂಗೆ ಅವ್ರು ಏನು ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ನಾವಂತೂ ಸಿಟಿ ತೆರಿಗೆ ಕೊಡ್ತಾ ಇದ್ದೀವಿ. ಸಿಟಿ ತೆರಿಗೆ ತೊಗೊಂಡಿದ ಮೇಲೆ ಸಿಟಿ ಸರ್ವಿಸ್ ಕೊಡಬೇಕು ಅವರು. ಈ ದಾಂಡೇಲಿ ಸಿಟಿ ಕಾಣ್ತಾ ಇಲ್ಲ. ಇದೆಲ್ಲ ನೋಡಿದರೆ ಹಳ್ಳಿ ನಂಗೆ ಕಾಣ್ತಾ ಇದೆ. ಅವರು ಬರೇ ಟ್ಯಾಕ್ಸ್ ಅಷ್ಟೇ ತೊಗೊಳೋದು ಗೊತ್ತು. ಅದಕ್ಕೆ ಇದೇ ಥರ ನಿಷ್ಕಾಳಜಿ ಮಾಡಿದರೆ ಆ ಜಾಸ್ತಿ ದಿನ ದೂರಿಲ್ಲ, ಸಾರ್ವಜನಿಕರು ಸೇರಿ ನಗರಸಭೆಗೆ ಮುತ್ತಿಗೆ ಹಾಕುವ ದಿನ ಒಂದು ದಿನ ಬಂದೇ ಬರ್ತದೆ. ಆ ಬರೋದು ಮುಂಚೆ ಎಚ್ಚೆತ್ತುಕೊಂಡು ಈ ಬಿಡಾಡಿ ದನಗಳಿಂದ ಅದೇನಾಗ್ತದೆ ವ್ಯವಸ್ಥೆ ಮಾಡ್ತೀರೋ ಗೊತ್ತಿಲ್ಲ, ಸರಿಪಡಿಸುವ ಕೆಲಸ ನಿಮ್ಮದು ಅಂಥೇಳಿ ಮಾಡಿ ಅಂಥೇಳಿ ಈ ಥರ ಈ ಒಂದು ಪತ್ರಿಕೆ ಮುಖಾಂತರ, ಪಬ್ಲಿಕ್ ಆ್ಯಪ್ ಮುಖಾಂತರ ನಾನು ಮನವಿಯನ್ನು ಮಾಡ್ತೇನೆ.